ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, ನ್ಯೂಸ್ ಕರ್ನಾಟಕ ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ತಾಲೂಕಿನ ನ್ಯೂಸ್. ಶಿಕ್ಷಕರು ಹಾಗೂ ಚುಟುಕ ಸಾಹಿತಿಗಳು ಶ್ರೀಮತಿ ಗೀತಾ ಚನ್ನಬಸಪ್ಪ ಹಾದಿಮನಿ ಅವರ ಪ್ರಶಸ್ತಿ ಪಡೆದುಕೊಂಡ ಸುದ್ದಿ ನಿಮ್ಮ ನ್ಯೂಸ್ ಕರ್ನಾಟಕ ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ನಿಷ್ಠೆಯಿಂದ ಶಾಲಾ ಶಿಕ್ಷಕಿಯಾಗಿ ಬಿಇಒ ಕಚೇರಿಯಲ್ಲಿ ಶ್ರದ್ಧೆಯಿಂದ ತನಗೆ ನೀಡಿದ ಕೆಲಸವನ್ನ ಅಚ್ಚುಕಟ್ಟಾಗಿ ಕಾರ್ಯವನ್ನ ನಿರ್ವಹಿಸಿ ಸೈ ಎನಿಸಿಕೊಂಡಿರುವ ಶಿಕ್ಷಕರು ಹಾಗೂ ಚುಟುಕು ಸಾಹಿತಿಗಳು ಸ್ಕೌಟ್ ಅಂಡ್ ಗೈಡ್ಸ್ನಲ್ಲಿ ತನ್ನದೇ ಆದ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡು ಕಾರ್ಯಕ್ರಮಗಳು ನಡೆಸಿಕೊಡುತ್ತಿದ್ದರು. ಯಾವುದೇ ಕಾರ್ಯಕ್ರಮಗಳು ತಮ್ಮ ಗಮನಕ್ಕೆ ನೀಡಿದರೆ ಎಲ್ಲ ಜವಾಬ್ದಾರಿಯನ್ನ ತೆಗೆದುಕೊಂಡು ಕಾರ್ಯಕ್ರಮಗಳು ಯಶಸ್ವಿಯಾಗುತ್ತಿದ್ದವು. ಇವರು ಶಿಕ್ಷಣದಲ್ಲಿ ಹಾಗೂ ಸಮಾಜ ಸೇವೆಯಲ್ಲಿ ಸಮಾಜಮುಖಿಯಾಗಿ ಕೆಲಸವನ್ನ ಮಾಡುತ್ತಿದ್ದರು. ಇವರ ಸೇವೆಯನ್ನ ಗುರುತಿಸಿ ಅನೇಕ ಪ್ರಶಸ್ತಿಗಳು ಶ್ರೀಮತಿ ಗೀತಾ ಚನ್ನಬಸಪ್ಪ ಹಾದಿಮನಿ ಅವರ ಮಡಲಿಗೆ ಸೇರಿಕೊಂಡಿದೆ. ದಿನಾಂಕ 25-1-2025ರಂದು ಬೆಂಗಳೂರು ಜೆಸಿ ರಸ್ತೆ ರವೀಂದ್ರ ಕಲಾಕ್ಷೇತ್ರ ಆವರಣ ಕನ್ನಡ ಭವನ ನಯನ ಸಭಾಂಗಣದಲ್ಲಿ ಶಿಕ್ಷಕರು ಹಾಗೂ ಚುಟುಕು ಸಾಹಿತಿಗಳು, ಸ್ಕೌಟ್ ಅಂಡ್ ಗೈಡ್ಸ್ನ ಶಿಸ್ತಿನ ಸಿಪಾಯಿ ಶ್ರೀಮತಿ ಗೀತಾ ಚನ್ನಬಸಪ್ಪ ಹಾದಿಮನಿ ಅವರಿಗೆ ಬೆಂಗಳೂರು ನಗರದ ಬಸವೇಶ್ವರ ನಗರ ಥರ್ಡ್ ಸ್ಟೇಜ್ 4ನೇ ಬ್ಲಾಕಿನಲ್ಲಿರುವ ಆತ್ಮಶ್ರೀ ಕನ್ನಡ ಸಾಂಸ್ಕೃತಿಕ ಪ್ರತಿಷ್ಠಾನ ರಿ ಕನ್ನಡಾಂಬೆ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಂಘ ರಿ ವತಿಯಿಂದ ಕರ್ನಾಟಕ ಶಿಕ್ಷಣ ರತ್ನ ರಾಜ್ಯ ಪ್ರಶಸ್ತಿಯನ್ನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನೀಡಿ ಗೌರವವನ್ನ ಸಮರ್ಪಿಸಿದ್ದಾರೆ. ಈ ಗೌರವವನ್ನ ಗೌರವಾನ್ವಿತ ನಿವೃತ್ತ ಲೋಕಾಯುಕ್ತ ನ್ಯಾಯವಾದಿಗಳಾದ ಸಂತೋಷ್ ಹೆಗ್ಡೆ ಅವರ ಅಮೃತ ಹಸ್ತದಿಂದ ಸ್ವೀಕರಿಸಿದರು. ನಾಡಿನ ಹೆಸರಾಂತ ಸ್ವಾಮೀಜಿಗಳು, ಸಾಹಿತಿಗಳು ಹಾಗೂ ವಿವಿಧ ಕ್ಷೇತ್ರದ ಬಹುಮುಖ್ಯ ಗಣ್ಯರ ಅಮೃತ ಹಸ್ತದಿಂದ ಪ್ರಶಸ್ತಿಯನ್ನ ಪಡೆದಿರುವ ರಾಷ್ಟ್ರೀಯ ಮತದಾರರ ದಿನದಲ್ಲಿ ಭಾಗಿ ಆರತಿರವರು ಕಮಲಾ ಹಂಪನರವರ ಮಗಳು ಹಂಪ ನಾಗರಾಜ್ ಅವರ ಜೊತೆಯಲ್ಲಿ ಭಾಗವಹಿಸಿದ್ದೇನೆ ಎಂದು ತಿಳಿಸಿದರು. ಈ ಕರ್ನಾಟಕ ಶಿಕ್ಷಣ ರತ್ನ ರಾಜ್ಯ ಪ್ರಶಸ್ತಿಯನ್ನ ಸಿದ್ಧಾರೂಢ ಮಠದ ಆಡೂರ ಭಾರತಿ ಸ್ವಾಮೀಜಿ, ಗೌರವಾನ್ವಿತ ನಿವೃತ್ತ ಲೋಕಾಯುಕ್ತ ನ್ಯಾಯವಾದಿಗಳಾದ ಸಂತೋಷ್ ಹೆಗಡೆ, ಡಾಕ್ಟರ್ ಬಿಆರ್ ಹಿರೇಮಠ್, ಆರತಿ ಎಚ್ಎನ್ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಪ್ರಧಾನ ಅರ್ಚಕರು ರಾಧಾಕೃಷ್ಣ, ಇನ್ನು ಅನೇಕ ಗಣ್ಯರಿಂದ ವಿವಿಧ ಕ್ಷೇತ್ರದಲ್ಲಿ ಸಾಧಕರನ್ನ ಗುರುತಿಸಿ ಗೌರವ ಸನ್ಮಾನ ಪ್ರಶಸ್ತಿ ವಿತರಣೆ, ಸಾಮಾಜಿಕ, ಸಾಹಿತ್ಯ, ಸಂಗೀತ, ಧರ್ಮ, ಕೃಷಿ, ಸಿನಿಮಾ, ಶಿಕ್ಷಣ, ಕಲೆ ಹೀಗೆ ವಿವಿಧ ಕ್ಷೇತ್ರದಲ್ಲಿ ಸಾಧಕರಿಗೆ ಸನ್ಮಾನ, ಸೇವಾದಳ ರಾಜ್ಯ ಪ್ರಶಸ್ತಿ ವಿಜೇತರು, ಕನ್ನಡ ಸಾಹಿತ್ಯ ಪರಿಷತ್ ಸದಸ್ಯರು, ತಾಲೂಕು ಸೇವಾದಳ ನಿರ್ದೇಶಕರು ಶಿಕ್ಷಕಿ ಶ್ರೀಮತಿ ಗೀತಾ ಚನ್ನಬಸಪ್ಪ ಹಾದಿಮನಿರವರಿಗೆ ಹಾಗೂ ಸುವರ್ಣಮ್ಮ ಚನ್ನಬಸಪ್ಪ ಆಧ್ಯಾತ್ಮ ಸಾಧನೆಯಲ್ಲಿ ಸಿದ್ಧಾರೂಢ ಮಠದ ಗುರುಗಳಿಂದ ಇವರಿಗೆ ಆಧ್ಯಾತ್ಮ ಸಾಧನೆ ಮಾಡಿದವರು ಎಂದು ಗೌರವವನ್ನ ನೀಡಲಾಯಿತು. ಅಂದು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಈ ಪುಸ್ತಕ ಬಿಡುಗಡೆಯಾಯಿತು. ನ್ಯೂಸ್ ಕರ್ನಾಟಕ ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.